ಏನು ಹೇಳಕತ್ತೀರಿ ಮೇಡಮ್ ನೀವು? ನಿಧಿ ಬ್ಲಡ್ ಬಿ ಪಾಸಿಟಿವ್ ಆಗಿರಕ್ಕೆ ಸಾಧ್ಯನೇ ಇಲ್ರಿ. ನನಗೆ ಗೊತ್ತೈತಿ, ನಿಧಿ ಬ್ಲಡ್ ಎ ಪಾಸಿಟಿವ್. ನಾನು ನನ್ನ ಫ್ರೆಂಡಿನ ಹೆಂಡತಿಗೆ ಡೆಲಿವರಿ ಟೈಮ್ನಾಗ ಬ್ಲಡ್ ಬೇಕಾದಾಗ ನಿಧಿನ ಆ ಟೈಮ್ನಾಗ ನಾ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ನಾನು ನಿಧಿ ರಕ್ತ ಕೊಡಿಸಿ ಬಂದೇನಿ. ಬೇಕಾದ್ರೆ ನನ್ನ ಹತ್ರ ಎಲ್ಲ ಡಾಕ್ಯುಮೆಂಟ್ಸ್ ಅದಾವು. ನಿಧಿ ಬ್ಲಡ್ ಬಿ ಪಾಸಿಟಿವ್ ಆಗಿರಕ್ಕೆ ಸಾಧ್ಯನೇ ಇಲ್ರಿ. ನಿಧಿ ಎ ಪಾಸಿಟಿವ್ ಆಕಿ.
ಮಿಸ್ಟರ್ ಶಿವು, ಏನು ಹೇಳಾಕತ್ತೀರಿ ನೀವು? ನನಗೊಂದು ಅರ್ಥ ಆಗಾಕತ್ತಿಲ್ಲ. ಇಲ್ಲಿ ನೋಡ್ರಿ, ನಾ ಒಂದು ಮಾತು ಸ್ಪಷ್ಟಾಗಿ ಹೇಳ್ಬೋದು. ಪೋಸ್ಟ್ ಮಾರ್ಟಮ್ ಅಂತೂ ಏನೂ ಮಿಸ್ಟೇಕ್ ಆಗಕ್ಕೆ ಸಾಧ್ಯನೇ ಇಲ್ಲ. ಅಲ್ಲ, ನಾವು ಈಗಲ್ಲ ಏನ ಎಷ್ಟೋ ವರ್ಷಗಳಿಂದನ ಅಲ್ಲೇ ಅದಾವೆಲ್ಲ ಬಾಡಿದು ಪೋಸ್ಟ್ ಮಾರ್ಟಮ್ ಎಲ್ಲ ಅಲ್ಲೇ ಆಗ್ತಾವ. ಬ್ಲಡ್ ಗ್ರೂಪ್ ಹೆಂಗೆ ತಪ್ಪು ಬರೆಯಕ್ಕೆ ಸಾಧ್ಯ ಐತೆ ಅವರು? ಛೇ, ನನಗೊಂದು ಅರ್ಥ ಆಗಾಕತ್ತಿಲ್ಲ. ಇಲ್ಲ, ನಾನು ಒಂದ್ಸರಿ ಇನ್ನೊಂದ್ಸರಿ ಹೋಗಿ ಹಾಸ್ಪಿಟ್ಲಿಗೆ ಭೇಟಿ ಆಗಿ ಬರ್ತೇನೆ. ಬೈ ಮಿಸ್ಟೇಕ್ ಆಗಿ ಬೇರೆದು ಡೆಡ್ ಬಾಡಿದೇನಾದ್ರೂ ಬೇರೆ ಡೆಡ್ ಬಾಡಿದೇನಾದ್ರೂ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಹಂಗೆ ಕಳ್ಸ್ಯಾರೋ ಏನೋ ಅಂತ ಹೇಳಿ. ಹಂಗೆ ಅವ್ರು ಕಳ್ಸಕ್ಕೆ ಸಾಧ್ಯನೇ ಇಲ್ಲ. ನನಗೊಂದು ತಿಳಿಯಾಕತ್ತಿಲ್ಲ. ಓಕೆ, ನೀವು ಒಂದು ಕೆಲಸ ಮಾಡಿರಿ. ನಿಧಿ ಅವ್ರದ್ದು ಬ್ಲಡ್ ಗ್ರೂಪಿಂದ ನಿಮ್ಮ ಹತ್ರ ಐತೆ ಅಂದಿದ್ರಲ್ಲ ನೀವು ಕೊಟ್ಟಿದ್ದ ಡಾಕ್ಯುಮೆಂಟ್ಸ್, ಅದನ್ನ ನಂಗೆ ತಂದು ಸ್ಟೇಷನಿಗೆ ಮುಟ್ಸ್ರಿ. ನಾ ಒಂಚೂರು ಹಾಸ್ಪಿಟ್ಲ್ ಮಟ್ಟ ಹೋಗಿ ಬರ್ತೇನಂತ. ಅಯ್ಯಯ್ಯ ಯವ್ವ, ಎಂಥ ಸುಮಾರಿಗೆಡೆ ಆದ್ನಿ ಯವ್ವ ನಾನು, ಎಂಥ ಸುಮಾರಿಗೆಡೆ ಆದ್ನಿ. ಅಲ್ಲ, ಏನೋ ಬ್ಯಾರೆದರ್ದು ಏನೇನೋ ಅನ್ನಕತ್ತಾಳೀಕಿ. ನಾ ನೋಡಿದ್ರೆ ಬಾಯಿಗೆ ಬಂದು ಬಂದಂಗೆ ಬೈದು ಬಿಟ್ನಿ. ಈಗ ಯವ್ವ ಬೀಗ್ರ ಮುಂದೆ ತಲಿ ಎತ್ತಲಾರ್ದಂಗೆ ಆತಲಿ ಯವ್ವ. ಹೆಂಗಿರ್ಲಿ ಯವ್ವ, ಇದ ಮನ್ಯಾಗ ನಾನು ಮಕ ತೋರಿಸ್ಕೊಂಡು ಮತ್ತಿನ. ಅಲ್ರಿ ಪೊಲೀಸ್ರ, ಗೊತ್ತಾಗೋದಿಲ್ಲನ್ರಿ ನಿಮಗಷ್ಟೇ? ಅಲ್ರಿ, ಅವ್ ಚಂದಾಗಿ ನೋಡಕ್ ಬರ್ತೈತಿಲ್ರಿ ಹೆಸರು ದೇಶಿ ದಸ ಎಲ್ಲ. ಹೋರಿ ಅವ್ರ ದವಾಖಾನೆ ತೋರಿ ಕಾಲ್ಮರ್ಗಿನ ಬೇಷಂಗ. ಅಲ್ಲ, ನೀವು ದೇವ್ರಂತಾರ ನಮ್ಮ ಬೀಗರು, ನಮ್ಮ ಹಳ್ಯಾರು, ನಮ್ಮ ಇವ್ರು ಹಂಗ ದೇವ್ರ ಇದ್ದಂಗ್ರಿ ಅವ್ರು. ನೀವು ಹೇಳಿದ್ ನೋಡಿ ನನಗ ಒಂದು ಒಂದು ವಿಚಾರಕ್ಕೆ ನನಗೆ ಅನುಮಾನ ಬರೋಂಗ ಮಾಡಿ ಹೆಂಗ ಬೇಕಾದಂಗ ಬಲ್ಲಂಗ ಬೈದ್ನಲ್ರಿ ನಾನು ನಿಮ್ಮ ಮಾತು ಕಟ್ಕೊಂಡು. ಏನದಿಲ್ವಾ ನೀವು? ನನಗೊಂದೀಟು ಶೇರ್ಕ್ ಬರ್ಲಿಲ್ಲ ಬಿಡ್ರಿ ನೀವು ಮಾಡಿದ್ದು. ಏ ಅದೇನ ಅಂತಾರಲ್ಲ, ಬರ್ರಿ ನಾನು ಬರ್ತೇನಂತ ದವಾಖಾನಿಗೆ, ಅವ್ರನ್ನ ಬೇಷಂಗ್ ತೊಗೊಂಡ ಬರ್ತೇನೆ ಕೈನ. ಏನಮ್ಮ ನೀವು ಏನು ಮಾತಾಡ್ತೀರಿ? ಹಾ, ನಾನು ಬಂದಿದ್ದು ಜಸ್ಟ್ ಈ ಎನ್ಕ್ವೈರಿಗೆ ಅಂತ ಹೇಳಿ. ಏನ ನೀವೇ ಏನೇನೋ ಕಲ್ಪನೆ ಮಾಡ್ಕೊಂಡು ನೀವೇ ಏನೇನೋ ಓದ್ರಿ. ಹಾ, ಈಗ ಮತ್ತೆ ಹೊಳ್ಳಿ ನೀವೇ ಪ್ಲೇಟ್ ಚೇಂಜ್ ಮಾಡಿ ನಮ್ಮ ಮೇಲೆ ಬರ್ತೀರಿ. ನೀವೇನು ಹಾಸ್ಪಿಟ್ಲಿಗೆ ಬರೋ ಅವಶ್ಯಕತೆ ಇಲ್ಲ, ಆ ಕೆಲಸ ಮಾಡಕ್ ನಾವು ಅದಿ. ಏನ ಶಿವರ, ನೀವು ಒಂಚೂರು ಅದು ಬ್ಲಡ್ ರಿಪೋರ್ಟಿಂದ ಟೆಸ್ಟ್ ರಿಪೋರ್ಟ್ನ ತೊಗೊಂಬಂದು ನನಗೆ ಸ್ಟೇಷನಿಗೆ ಕೊಡ್ರಿ, ನಾ ಹೋಗಿ ವಿಚಾರ ಮಾಡ್ಕೊಂಬರ್ತೇನೆ.
ಹಾಂ ರೀ, ನಾ ತಂದು ಮುಟ್ಟಿಸ್ತೇನೆ ರೀ ಮೇಡಮ್.
ಯಪ್ಪ ಶಿವು, ಏನೇನೋ ಹೇಳಾಕತ್ತಾರಪ್ಪ ಇವರು. ಹಾ.
ಅವ್ವ, ನನಗೂ ಅದ ಗೊತ್ತಾಗಕತ್ತಿಲ್ಲ. ಹಾಗೆಲ್ಲ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಾಗ ತಪ್ಪು ಕೊಡಾಕಂತೂ ಸಾಧ್ಯನೇ ಇಲ್ಲ. ಇದನ್ನೆಲ್ಲ ನೋಡಿದ್ರೆ ನನಗೊಂದು ತಿಳಿವಲ್ದು. ನಿಧಿ ಬ್ಲಡ್ ಗ್ರೂಪ್ ಯಾವ ರಕ್ತದ ಗುಂಪು ನಿಧಿದು ಏದ್ ಬೇವ. ಅವತ್ತು ನಾ ಹೋಗಿ ಕರ್ಕೊಂಡು ಹೋಗಿ ಬ್ಲಡ್ ಕೊಡ್ಸಿ ರಕ್ತ ಕೊಡ್ಸಿ ಬರಲಿಲ್ಲ ನಮ್ಮ ಗೆಳೆಯನ ಹೆಂಡತಿಗೆ. ಈಗ ಇವ್ರು ನೋಡಿದ್ರೆ ಬಿ ಎ. ನನಗೆ ಒಂದು ತಿಳಿವಲ್ದು ಬೇ ಯವ್ವ.
ನಿಧಿ ನಿಧಿ ಸತ್ತಾಳಿಲ್ವೇ ಅವ್ವ?
ಎಂಥ ಮಾತು ಕೇಳ್ತೀಯೋ ಶಿವು? ಹಾಂ, ನಾವ ಕೈಯಾರೆ ತಗೊಂಡು ಹೋಗಿ ಮಣ್ಣು ಮಾಡಿ ಬಂದೇವು. ನಿನ್ನ ಪ್ರಶ್ನೆ ಇಲ್ಲೋಡ, ತಲೆ ಕೆಡಿಸ್ಕೋಕ್ ಹೋಗ್ಬೇಡ. ಏನ ಒಂದು ರಗತಿದ್ದ ರಗತಿದ್ದ ಗುಪ್ಪಿಂದ ಬದ್ಲಿ ಆಗೈತಂತ ಹೇಳಿ ನೀ ಏನೇನೋ ಹುಚ್ಚ ಆಸೆ ಇಟ್ಕೋಕ್ ಹೋಗ್ಬೇಡ. ಪೊಲೀಸ್ ಮೇಡಮ್ ಅರ ಹೇಳಿಲ್ಲ, ಏನಾರ ಕನ್ಫ್ಯೂಸ್ ಆಗಿ ಬ್ಯಾರೆದವ್ರ ರಿಪೋರ್ಟ್ ಏನಾರ ಕೊಟ್ಟು ಕಳ್ಸ್ಯಾರನ ಅಂತಂತ ಹೇಳಿ. ಹಂಗಲ್ಲೋ ಹುಚ್ಚ, ಹಂಗೆ ಹೆಂಗೆ ಆಗಕ್ಕೆ ಸಾಧ್ಯ ಐತಿ? ಕೈಯಾರೆ ನಾವ ತಗೊಂಡು ಹೋಗಕಿನ ಮಣ್ಣು ಮಾಡೇವಿ, ನೀನು ಮಣ್ಣು ಹಾಕಿದಿ, ಈಗ ಆಕಿ ಸತ್ತಿಲ್ಲನ ಅಂತಂದು ಇಂಥ ಹುಚ್ಚು ಭ್ರಮೆ ಎಲ್ಲ ಹಿಡಿಸ್ಕೋಕ್ ಹೋಗ್ಬೇಡಪ್ಪ ನೀನು, ಇಂಥ ಹುಚ್ಚು ಭ್ರಮೆ ಎಲ್ಲ ಹಿಡಿಸ್ಕೋಕ್ ಹೋಗ್ಬೇಡ.
ಹಂಗಲ್ರಿ ಅಪ್ಪಾಜಿ, ಅಕಸ್ಮಾತ್ ಅವ್ರು ಕೊಟ್ಟಿದ್ದ ರಿಪೋರ್ಟ್ ಕರೆಕ್ಟ್ ಆದ್ರೆ ನಿಧಿಗೆ ನೀವು ಯಾರು ಏನೂ ತ್ರಾಸಂತೂ ಕೊಟ್ಟಿಲ್ಲ. ಮತ್ತು ನಿಧಿಗೆ ಬ್ಲಡ್ ಗ್ರೂಪ್ನು ನಿಧಿದು ಎ ಪಾಸಿಟಿವ್ ಐತಿ. ಇವ್ರು ಕೊಟ್ಟಿದ್ದು ನೋಡಿದ್ರೆ ಬಿ ಪಾಸಿಟಿವ್. ಇವ್ರು ಹೇಳೋ ಪ್ರಕಾರ ನೋಡಿದ್ರೆ ನಿಧಿನ ಯಾರೋ ಹೊಡೆದಾರ ಅಂತ ಹೇಳ್ತಾರ. ಇದನ್ನೆಲ್ಲ ನೋಡಿದ್ರೆ ಸತ್ತಿದ್ದು ನನ್ನ ನಿಧಿ ಹೌದೋ ಅಲ್ಲೋ ಅಂತ ಹೇಳಿ ನನಗೆ ಅನುಮಾನ ಬರಾಕತೈತ್ರಿ.
ತಗೋರಿ, ಅದೇನ ಅಂತಾರಲ್ಲ ಅಲ್ರಿ ಹೇಳ್ಯಾರ. ಇಲ್ಲೋಡ್ರಿ, ಆಕೆ ಮ್ಯಾನ್ ಹುಚ್ಚ ಪ್ರೀತಿಗೆ ಮತ್ತ ಹುಚ್ಚ ಹಿಡ್ಸ್ಕೊಂಡ್ರಿ ನೀವು ಅಲ್ರಿ. ಅಲ್ಲ, ಮತ್ತಿನ್ನು ಅಂತರ್ಕಿಲಿಂದ ಯಾರ ಏನ್ರ ಮತ್ತ ಮ್ಯಾಗಿಂದ ಉದ್ರಿ ಬಿಟ್ಲನ್ರಿ ನಿಧಿ ಅಂತ ಕ್ಯಾರ ಕ್ಯಾರ? ಆ ಅಲ್ಲ, ಆಕಿ ಉದ್ರಿದ್ರಿ ಈ ಕೆಲ ಹೊಕ್ಕಾಡ್ರಿ ಮನಿ ಬಿಟ್ಟು. ಏ ಬಿಡ್ರಿ, ಏನ ಅವ್ರ ಏನ ಕನ್ಫ್ಯೂಸ್ ಮಾಡಿರ್ಬೇಕು ಸುಮ್ಮನೆ. ಅದೇನ ಅಂತಾರಲ್ಲ, ನಂದು ತಲೆ ಹಾಪ್ ಮಾಡಿ ನಿಮ್ದು ತಲೆ ಹಾಪ್ ಮಾಡಿ ಹೋದ್ಲರಿ ಆಕಿ ಬಂದು. ಇವ್ರದ್ದು ಹಣೆ ಬಾರ್ನ ಇಷ್ಟು ತೋರಿ ಇವ್ರದ್ದು ಪೊಲೀಸರ್ದು. ಬರ್ರಿ ಒಳಗೆ ಹೇಳ್ತಾನ. <laughs> ಹಂಗಲ್ರಿ, ಆಗಲೇ ಒಂದಿಟ್ಟು ನನಗೂ ಸಿಟ್ಟು. ಏನ್ ಮಾಡ್ಲಿವಾ, ಹೊಡೆದಿದ್ ಕಳ್ಳಲ್ಲಿಲ್ಲ ಅಂದ್ರೂ ಬೆಳೆಸಿದ ಕಳ್ಳು. ಒಂದಲ್ಲ ಎರಡಲ್ಲ, ಹುಟ್ಟಿಂದ ಅವ್ರ ಅವು ಸತ್ತು ಹೋಗ್ಬಿಟ್ಲ. ಅಲ್ಲಿಂದ ಹಿಡಿದು ಇಲ್ಲಿ ಮಟ ಜಾಪಾನ್ ಮಾಡ್ದಕಿ ನಾನು ಅಲ್ಲ, ಹೌದಲ್ರಿ? ಅದಕ್ಕೊಂದೀಟ ಮನಸ್ಸಿಗೆ ಹತ್ತತ್ ನನಗ. ಹ್ಞೂ, ಆಕೆ ಹಂಗಂದ್ಲಲ್ಲ, ಹೊಡೆದಾರ ಬಡ್ದಾರ ಅಂತಂದು. ಅದಕ್ಕೊಂದೀಟ ನೀವು ಅಂತ ಮನುಷ್ಯಾರಲ್ಲ ಅಂದ್ರೂ ಸದ್ಯಕ ಮನಸ್ಸು ಹಂಗ ಬೇದಾಡಕ್ ಹಸ್ತತಿವ. ತಾಯಿ ಕಳ್ಳು, ನೀವೇನು ತಿಳ್ಕೊಬೇಡ್ರಿವ.
ನಿಮಗಂದ್ರೆ ಏನು ಉಪಯೋಗ ಇಲ್ರಿವ. ಅನಸ್ಕೊಳ್ಳೋದು ನಮ್ಮ ಹಣೆ ಬಾರ್ದಾಗೈತೆ ಅಂದ ಮ್ಯಾಗ ಯಾರೇನು ಮಾಡೋಕ್ಕಾಗಂಗಿಲ್ಲ. ಕಮಲಾ, ಇದನ್ನೆಲ್ಲ ತಲೆ ಕೆಡ್ಸ್ಕೋಕ್ ಹೋಗ್ಬೇಡ. ಏನು, ನಾನು ತೋಟದ ಮಟ್ಟ ಹೋಗಿ ಬರ್ತಾನೆ. ಏನು ಸುಮ್ಮನೆ ನೀ ಇದನ್ನ ತಲ್ಯಾಗ ಹಾಕೊಂಡು ಕುಂತು BP ಹೆಚ್ಚು ಕಮ್ಮಿ ಮಾಡ್ಕೋಬೇಡ.
ಈ ಮುದುವಾಗ ಎಷ್ಟು ಇದ್ದಿತ್ತು ನೋಡಿ ಈ ಮದಿಕಿ ಮ್ಯಾಗ ಪ್ರೀತಿ ಅಂತ ನಾನು. ಹ್ಞೂ, ಅದೇನೋ ಅಂತಾರಲ್ಲ. ಇಲ್ಲ ನೋಡ್ರಿವ, ಇಷ್ಟು ದಿವಸ ಆದ್ರೂ ನಾನು ನಿಮಗೇನೂ ಒಂದು ಮಾತು ಅಂದಿದ್ದಿಲ್ಲ. ಹೌದು, ಏನ ನಿಮಗೆ ಎಷ್ಟು ನೋವಾಗೈತಲ್ಲ, ನಿಮಗೂ 10 ಪಟ್ಟು ನಮಗೂ ನೋವಾಗೈತೆ. ಏನ ನಾವು ಆಕಿನ ಮಗಳಂತ ಹೇಳ ಬೆಳೆಸಿದ್ವಿ ಈ ಮನ್ಯಾಗ ಬಂದಿಂದ. ಏನ ಒಂದಿಟ್ಟು ಒಂದಿಟ್ಟು ಹಿಂದ್ಕ ಮುಂದ್ಕ ನೋಡಿ ಮಾತಾಡ್ರಿ, ಮನ್ಸಿಗೆ ಹತ್ಕೊಂತಾವ ಬಿಡ್ತಾವ ಅನ್ನೋದನ್ನ. ಛೇ, ನನ್ನ ಟೈಮ್ ಎಷ್ಟು ಸುಮಾರು ಐತಿ ನೋಡು ಅಂತ ನಾನು, ಎಷ್ಟು ಸುಮಾರು ಐತಿ. ಖಾಲಿ ಪಿಲಿ ಅದೇನೋ ಅಂತಾರಲ್ಲ, ಆಕಿ ಏನೋ ಮುಂಜಿ ಮುಂಜಾನೆ ತೊಗೊಂಬಂದು ಸುದ್ದಿನ ಏನೇನೋ ಮಾತಾಡಕ್ಕೆ ಹೋಗಿ ಏನೇನೋ ಮಾತಾಡಿ ಇವ್ರ ಕಡೆ ಅನಿಸ್ಕೊಳ್ದು ಬಂತು. ಸಾವಂತ್ರಿ, ನೀ ಯಾವಾಗ ಬುದ್ಧಿ ಕಲ್ಕೊಂತಿ ಅಂತ ನಾನು. <laughs> ಹಳ್ಯಾರ, ನೀವೇನು ತಿಳ್ಕೊಕ್ ಹೋಗ್ಬೇಡ್ರಿಪ್ಪ. ನಮ್ಮ ಅತ್ತಿಯವ್ರು ಹಿಂಗೆ ಅಂದ್ರು ಅಂತ ಹೇಳಿ ನೀವು ಬ್ಯಾಸರ ಮಾಡ್ಕೋಕ್ ಹೋಗ್ಬೇಡ್ರಿ. ಅಂದ್ರ ಅಲ್ಲ, ಆಕಿ ನೋಡಿದ್ರಿಲ್ರಿ ಹೆಂಗೆ ಹೇಳಿದ್ಲು ಪೊಲೀಸ್, ತಲೆ ಕೆಡ್ಸೋಂಗ ಹೇಳ್ಬಿಟ್ಲಾ. ಮತ್ತು ನನಗೂ ಸಂಕಟ ಇತ್ರಿ ನನ್ನ ಮಗಳು ಸತ್ತಿದ್ದು. ಅದಕ್ಕೊಂದೀಟ ಮಾತಾಡೋ ಮುಂದೆ ಹಿಂಗ ಹಂಗ ಎರಡು ಕೂಡಿ ಆದೂರಿ. ಅದನ್ನೇನು ತಿಳ್ಕೊಬ್ಯಾಡ್ರಿಪ್ಪ ನೀವು. ಅಲ್ಲ, ಎಷ್ಟು ಸೊಕ್ಕಿದ್ದಿತ್ತು ನೋಡಿ ಇವಂಗ ಅಂತ ನಾನು. ತಪ್ಪಾತು ಅಂತ ನಾ ಹಿರೇ ಮನುಷ್ಯ ಕೇಳಾಕತ್ರು, ಹಿರೇ ಮನುಷ್ಯ ಒಂದೀಟು ಮರ್ಯಾದಿಲ್ಲ ಈ ಮನ್ಯಾಗ. ಎಂತಾದ್ ಬಂತೇವ ಎಂತಾದ್ ಬಂತ ಅಂತ ನಾನು. ಅಲ್ಲ ಅಲ್ಲ, ಅತ್ತಿ ಅಂದ್ರೆ ಏನಂತ ತಿಳ್ಕೊಂಡಾರ ಇವ್ರು ಅಂತ ನಾನು. ಕಣ್ಣು ಕೊಟ್ಟ ಅತ್ತಿ, ಹೆಣ್ಣು ಕೊಟ್ಟ ಅತ್ತಿ ಅಂದ್ರೆ ಕಣ್ಣು ಕೊಟ್ಟ ಅತ್ತಿ. ಹಾ, ನನ್ನ ಹಳ್ಳಿ ತಪ್ಪಾತು ಅಂತಂದು ಇವಂಗ. ಅಲ್ಲ, ಅಷ್ಟು ಜಿರಿ ಜಿರಿ ಅಂದ್ರು ಹುಯ್ಕ್ ಅಂತಂದು ಹೊಕ್ಕ ನೋಡು ತಿರ್ಗಿಸ್ಕೊಂಡು. ಅದಕ್ಕ ಅದಕ್ಕ ಮತ್ತೆ ಊರು ಹುಂಟುಂಟ್ಲೆ ಕುಂತೀನಿ ನೀನು ಎಲ್ಲಾನು ಕಳ್ಕೊಂಡು, ಇತ್ತಾಗ ಹಂಗೂ ಇಲ್ಲ ಇತ್ತಾಗ ಹಿಂಗೂ ಇಲ್ಲ ಅಂತ ಹೇಳಿ. ಹಲೋ ಸರೋಜಾ, ಹ್ಞೂನವ್ವ, ಈಗ ನಿನ್ನ ಮಗಳು ಇದು ಏನು ಆಯವ ಇದು, ಇದಕ್ಕೊಂದೀಟು ಬುದ್ಧಿ ಇಲ್ಲ ನೋಡಿ ಹೇಳ್ತಾನೆ ನಾನು. ಮಾಡೋದು ಮಾರ ಅಂದ್ರೆ ಬರೀ ಮಾಡ್ಲಾರ್ದ ಮಾಡಕ್ ಹೊಕ್ಕ. ಅಲ್ಲ, ಒಂದಿಟ್ಟು ಓಡಾಡಿ ಮನ್ಯಾಗ ಕೆಲಸ ಮಾಡುವ ಅಂದ್ರೆ ಎತ್ತಾಗರ ಒಂದ್ ಕಡೆ ಫೋನ್ ಹಿಡ್ಕೊಂಡು ಹಿಂಗ ಗುಗಿಗತೆ ಕುಂತ್ಲು ಅಂದ್ರೆ ಬರೀ ಫೋನ್ ಹಿಡ್ಕೊಂಡ ಕುಂದಿರ್ತಾಳ ನೋಡು. ನೀ ಏನ್ ತಲೆ ಕೆಡ್ಸ್ಕೊಕ್ ಹೋಗ್ಬೇಡ ಬಿಡು, ನಾ ಎಲ್ಲ ಹೇಳ್ತೇನಿ. ಹೆಂಗಾರ ಯಾಕಾಗ್ಲಿವ, ಒಟ್ಟ ಶಿವಪ್ಪಗೆ ಮಾತ್ರ ಏನೈತಲ್ಲ ನಮ್ಮ ಶೇತಾನ ಕೊಡೋನು. ಮೊದಲಂತ್ರ ಆಸೆ ಇಟ್ಕೊಂಡಿದ್ವಿ, ನಿರಾಶೆ ಆತ. ಇನ್ನಂತ್ರ ತಲೆ ಕೆಡ್ಸ್ಕೋದ್ ಬ್ಯಾಡ್ಲೆ. ಅಲ್ಲ, ಅವಂಗಾರ ಎಲ್ಲಿ ಹತ್ಬೇಕ್ತೋ ಏನ್ ಕನ್ನೆ, ಊರಾಗೆಲ್ಲ ಹೆಸರು ಕೆಡ್ಸ್ಕೊಂಡ ಬಿಟ್ಟಾನ. ಅದಕ್ಕ ನೋಡುನ್ ತಗೋ. ಅಯ್ಯ, ನಾವಿದ್ದು ಹೆಂಗ್ ಕೇಳಕ್ಕಾಕತ್ಲಿ, ಅವ್ರು ಕೇಳ್ಬೇಕು ಹಿಂಗ ಮತ್ತಂತಂದು. ಆದ್ರೂ ಒಂದು ಮಾತು ಈಗ ನೋಡು, ಸಾವಂತಕ್ಕ ಹೇಳೇನ್ ನಾನು, ಆಕಿ ಹಾಂಗ ಸುದ್ದಿ ತೆಗಿತೇನಂದ ಅಂತ ತೆಗದ್ರ ಅಂದ್ರೆ ಮುಂದೆ ವಿಚಾರ ಮಾಡಕ್ ಬರ್ತೈತಿ, ಹೌದಲ್ಲ? <laughs> ಸಾವಂತ್ರಿ, ಸರೋಜಿ, ನಾ ಆಮ್ಯಾಗ ಹಚ್ತಂತ. ಹಾ, ಸಾವಂತ್ರಕ್ಕ ಬಂದಿಲ್ಲ, ನಿನಗೆ ಆಮ್ಯಾಗ ಫೋನ್ ಹಚ್ತಾನ. ಇನ್ನೇನು ಮದ್ವಿ ಮಾಡೋದು ತಲಿ. ಮದ್ವಿ ಮಾಡೋದು ಹಾಳಾಗ ಹೊಂಟತಿಗಲ್ಲೆಲ್ಲ. ನಿಧಿ ಏನ ಸತ್ತಿಲ್ಲ ಅಂತ ಬದುಕ್ಯಾ ಅಂತ ನೋಡು. ಹಾ, ಏನ್ ಹೇಳಕತ್ತಿ ಏವ ನೀನು? ಅಲ್ಲ, ಇಷ್ಟರು ಕೂಡಿ ನಾವ ತಗೊಂಡ್ ಹೋಗಿ ಮಣ್ಣಾಗಿಟ್ಟು ಮಣ್ಣು ಮುಚ್ಚಿ ಬಂದೇವಿ. ನಿಧಿ ಬದುಕ್ಯಾಳ? ನಿನಗೆ ಹುಚ್ಚಿಗೆ ಚೇತ್ ಹಿಡಿತಾನ ಮತ್ತ? ಯವ್ವ ಸಾವಂತ್ರಕ್ಕ, ಗ್ಯಾರಂಟಿ ನಿನಗೆ ದೆವ್ ಬೆನ್ ಹತ್ತನ ನೋಡ ಮತ್ತ ಹಂಗ ಹಾರಕಿದೆ. ಅಯ್ಯಯ್ಯೋ, ನೀನು ಮೊದಲೆಲ್ಲ ಕಾಟ ಕೊಟ್ಟಿಲ್ಲಕಿಗೆ, ಅದಕ್ಕ ಆಕಿ ದೆವ್ವ ಆಗಿ ಬಂದು ಫಸ್ಟ್ ನಿನ್ನ ಮುಂದೆ ನಿಂತಾಳ ನೋಡು. ಅಯ್ಯೋ ಯವ್ವ, ನಾ ಹೇಳೋದಲ್ಲ, ನನಗೆ ಯಾಕೆ ದೆವ್ವ ಗಂಟು ಬೂತ ಹಾಕಿ? ನಾ ಏನ್ ಮಾಡೀನಿ ಆಕಿಗೆ ಅಷ್ಟಕ್ಕೂ? ಎಲ್ಲ ಮಾಡಿ ಮುಗಿಸುದೆಲ್ಲ ಮುಗಿಸಿ ನಾ ಹೊಳ್ಳಿ ಲಗ್ನ ಮಾಡಿ ಕಳ್ಸಿನ ಆಕಿ ಸುಸ್ಸಾಬರಿಗೆ ಹೊಕ್ಕಿದ್ದಿಲ್ಲ ನಾನು. ನಾ ಏನ ನನ್ನ ಕೆಲಸ ಏನ ನನ್ನ ಇದನ್ನೇನ ಅಂತ ನಾನಂತೂ ಇತ್ತಿತ್ತಾಗಂತೂ ಆಕಿನ ಹೊಳ್ಳೆ ನೋಡ್ದ ಕೈ ಬಿಟ್ಟಿದ್ದೆ ನಾನು. ನನ್ನ ಮಗಳಿಗೆ ಹಾಸ್ಕೊಳಕ ಹೊತ್ಕೊಳಕ ಸಾಲವಲ್ದು, ಇನ್ನು ಇಕ್ಕಿದೆ ಅಲ್ಲಿ ನಾನು ಹಾಕೋಲಿ ಗೋಳಾನ. ನಂದ ನನಗ ಕೆರ್ಕೊಳಕ ಪರ್ಕೊಳಕ ಪುರ್ಸತ್ ಇದ್ದಿದ್ದಿಲ್ಲ. ಏನಾಗಿತ್ತ ಏನ ನನಗೆ ಗೊತ್ತಿಲ್ಲ. ಅದೆಲ್ಲ ಪೊಲೀಸರು ಬಂದಿದ್ರು, ಪೊಲೀಸರು ಹೇಳಿದ್ರು ಆಕಿನೇನ ಸಾಯಿ ಮುಂದೆ ಯಾರ ಬೇಷಂಗ್ ಹೊಡೆದಿದ್ರಂತ, ಮೈ ಮ್ಯಾಗೆಲ್ಲ ಗಾಯದ ಗುರ್ತಿದ್ವು ಅಂತ. ಆಮ್ಯಾಗ ಏನೇವ ಅದು ಏನೋ ಹೇಳಿದ್ರೆ? ಹ್ಞೂ, ಅದೇನೋ ರಕ್ತದ ಗುಂಪು ಅಂತವ, ಅದೇನೋ ರಕ್ತದ ಗುಂಪು ಬಿ ಅಂತ ಇವ ಶಿವಪ್ಪ ಹೊಡ್ಕೊ ಹಾಕತ್ತಿದ್ನು. ಈ ಬಿ ಅಲ್ರಿ ನನ್ನ ಹೆಂಡತಿ ರಕ್ತದ ಗುಂಪು ಎ ಅಂತಂತ ಹೇಳಿ ಅಷ್ಟಕ್ಕನ ಅನುಮಾನಿಗೆ ಇವ್ರಿಗೆ. ಸತ್ತಿದ್ದು ನೋಡಿದ್ರ ನಿಧಿ, ನಾ ಅವರ ಹೊಡೆದಿಲ್ಲ. ಆಮ್ಯಾಗ ನಮ್ಮ ನಿಧಿ ರಕ್ತದ ಗುಂಪು ನೋಡಿದ್ರ ಎ, ಆಕಿದ ಯಾಕಿದ ಬಿ. ಅದಕ್ಕೆ ಸತ್ತಾಕಿ ಯಾರ ಬ್ಯಾರೆದ ಕೆದಗಿದಾಳನೋ ಅಂತ ವಿಚಾರ. ಏನ್ ಹೇಳ್ತಿ ನೀನು? ಅಲ್ಲ, ಏನು ಆಕಾಶದಿಂದ ನಿಧಿನ ಬದುಕ್ಸಾಕ ಇನ್ನ ಬೇಕು ಯಾವ್ಯಾಕ್ಯಾರ ಬಂದು ನಿಧಿ ಕಲಿಸಿಟ್ಟಿದಿ ಸಾಕು ಯಾಕೆ ಅಂತ ತಲೆ ಕೆಟ್ಟ ಕೆಟ್ಟಿತ್ತಂತ ಆಕಿಗೆ. ಅಯ್ಯ, ಏನಂತ ಆಕೆ ಯಾವ್ಯಾಕೆ ಆಕಾಶದಿಂದ ಬಂದು ಈ ಸಾಕು ಕುಡಿದು ಬಿಡಿಕಿನ ಬದುಕ್ಸಾಕ ಈಕೆಲ್ಲದ. ಏನೇನಾರ ವಿಚಾರ ಮಾಡಿ ಅದೇನ ಅಂತಾರಲ್ಲ, ಹುಚ್ಚರ್ ಸಂತಿ ಮಾಡಕ್ ಹೋಗ್ಬೇಡ್ರಿ. ಆಕೆ ಪೊಲೀಸ್ ನೋಡಿ ಬರಬ್ಬರಿ ಅದಾಳ ಏನಿಲ್ಲ. ಈಗಿನಂತರ ಡಾಕ್ಟರ್ಗಳು ಆ ಕಡೆ ತೆಗದು ಈ ಕಡೆ, ಈ ಕಡೆ ತ ಕಡೆ ಆ ಕಡೆ ಮಾಡಕ್ ಹೋಗಿ ಯಾರ್ದಾರ ಏನಾರ ತಂದು ಕೊಟ್ಟು ಇಟ್ಟಾರ ನೋಡು. ನಗುದಲ್ಲಲ್ಲೇ. ತಲೆ ಕೆಟ್ಟು ಗೊಬ್ಬರ ಆಗೈತಿ ಇಷ್ಟದನು. ನೀ ನಕ್ಕೊಂತ ಕುಂದ್ರಾಕ ಹಿಂಗ ನಕ್ಕೊಂತ ಕುಂತ ಕುಂತ ಕುಂತಾನೆ ಹಿಂಗಾಗೈತಿ ಏನೇ ಎಲ್ಲ ಕಡೆ. ನಂದು ಬಾಳೆ ಹಾಳು ಮಾಡಿಟ್ಟಿ, ನೀನು ಹಾಳು ಮಾಡ್ಕೊಂಡಿ. ಏನ ಹೋಗು, ಏನ ಕೇಳ್ಬೇಕಾರ ನಿಮ್ಮ ಅಣ್ಣ ನೀನು. ಆಮ್ಯಾಗ ಈಗ ಶಿವಪ್ಪ ಅಂತ ನೋಡಿ ಟೇಸನ್ ಬೇಕಾರ ನೀನು ಹೋಗಿ ಟೇಸನ್ ಅನ್ಕೊಡು, ಗೊತ್ತಾಕತಿ ಎಲ್ಲ. ಅಲ್ಲಿ ಡಾಕ್ಟರ್ನ ಕರೆಸ್ತಾರಂತ. ಎರಡು ಕೂಡಿ ರಿಪೋರ್ಟ್ ನೋಡಿ ಗೊತ್ತಾಕತಿ ಅವಾಗ. ಹೊಕ್ಕನಳ ಈಗ ನಾನು ಪೊಲೀಸ್ ಸ್ಟೇಷನ್ ಕಾಣ್ ಹೊಕ್ಕನಲ್ಲ ಅನ್ಕೂಡಿ ಹಂಗಾರ ಮಾಡಿ ನನ್ನ ಕರ್ಕೊಂಡು ಹೋಗಂತ ಗಂಟೆ ಬೀಳ್ತಾನೆ ನಾನು. ಏನು ಪೊಲೀಸ್ ಸ್ಟೇಷನ್ಗೆ ಹೊಕ್ಕನಿ, ವಿಚಾರ ತಕೊಂಡು ಬರ್ತಾನೆ. ಈ ಸರ ಮಾತ್ರ ಇಲ್ಲ, ತಪ್ಸಾಕ್ ಸಾಧ್ಯನೇ ಇಲ್ಲ. ಶೇತಿನ ಈ ಮನಿ ಸಸಿ.